Hello friends, welcome back to Navya Vision Talks. ಈ ಒಂದು ವಿಡಿಯೋದಲ್ಲಿ ನಾವು ಹೋಗಿದ್ದು ಮೂಸೂರಿ, ಅದೇ ಅದು ಟ್ರಿಪ್ಪಿಗೆ. ಮೂಸೂರಿ ಒಂದು ಹಿಲ್ ಸ್ಟೇಷನ್. ಆ ಹಿಲ್ ಸ್ಟೇಷನ್ದು ನಾನು ರೂಮು ಮತ್ತು ಅಲ್ಲಿಂದು ಎಲ್ಲ ಬೇರೆ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಅಲ್ಲಿ ಹೋಗಿದ್ದು ಸೈಟ್ ಸೀಯಿಂಗ್ ಪ್ಲೇಸಸ್ನ ಕವರ್ ಮಾಡ್ತಾಯಿದ್ದೀನಿ. ಸೊ ಸೈಟ್ ಸೀಯಿಂಗ್ ಪ್ಲೇಸಸ್ ಯಾವುದಪ್ಪ ಅಂತಂದರೆ ಲಾಲ್_ಟಿಬ್ಬಾ, ಶಾಂತಲಾದೇವಿ ಮತ್ತು ಬುದ್ಧ ಟೆಂಪಲ್ಲುನ ಫುಲ್ ಇರುತ್ತೆ ಈ ವಿಡಿಯೋದಲ್ಲಿ. ಸೊ ನಾವಿವಾಗ ಹೋಗ್ತಾ ಇರೋದು ಟ್ರೆಕ್ಕಿಂಗ್. ಇದು ಶಾಂತಲಾದೇವಿ ದೇವಸ್ಥಾನ. ಇದಕ್ಕೆ ನಾವು ಒಂದು 3 ಕಿಲೋಮೀಟರು ಟ್ರೆಕ್ ಮಾಡಬೇಕಾಗತ್ತೆ. ಸೊ ಸ್ವಲ್ಪ ವಯಸ್ಸಾದವ್ರು ಬಂದರೆ ಇಲ್ಲಿ ಹತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ನಡ್ಕೊಂಡು ಹೋಗ್ತಾ ಇರಬೇಕಾಗತ್ತೆ. ಪ್ಲೇಸು ತುಂಬಾ ಚೆನ್ನಾಗಿದೆ. ಒಂದು ದೊಡ್ಡ ಬೆಟ್ಟದ ಮೇಲಿದೆ. ಅದು ನಮಗೆ ಗೊತ್ತಾಗಲ್ಲ ಅಲ್ಲಿ ಶಾಂತಲಾದೇವಿ ದೇವಸ್ಥಾನ ಇದೆ ಅಂತ. ಅಲ್ಲಿ ಲೋಕಲೈಟ್ಸ್ಗಳು ಎಲ್ಲರೂ ಇಲ್ಲಿಗೆ ಬರಲ್ಲ ಅಂತ ಅಂದ್ಕೋತೀನಿ. ಯಾಕೆಂದರೆ ನಾವು ಹೋದಾಗ ಯಾರೂ ಇರಲಿಲ್ಲ ಅಲ್ಲಿ, ಒಬ್ಬರೂ ಕಾಣಿಸ್ತಾ ಇರಲಿಲ್ಲ. ನಾವಷ್ಟೇ ಇದ್ವಿ. ಅಂದರೆ ಬೆಟ್ಟ, ದೊಡ್ಡ ದೊಡ್ಡ ಬೆಟ್ಟಗಳ ಮಧ್ಯೆ ಒಂಥರ ಪ್ರಶಾಂತ ವಾತಾವರಣ ಇತ್ತು. ಈ ಬೆಟ್ಟ ಗುಡ್ಡಗಳನ್ನ ಹತ್ತೋದು ಅಂದರೆ ತುಂಬಾ ಕಷ್ಟ, ಸಿಕ್ಕಾಪಟ್ಟೆ ಸ್ವೆಟ್ ಆಗಿಬಿಡತ್ತೆ. ಅಲ್ಲಿ ಎಲ್ಲೂ ನೀರು ಮತ್ತು ಏನಾದರೂ ತಿನ್ನೋದಕ್ಕೂ ಕೂಡ ಏನೂ ಇಟ್ಟಿರಲಿಲ್ಲ ಹತ್ತಬೇಕಾದ್ರೆ ಆನ್ the ವೇನಲ್ಲಿ. ಇಳಿಯೋದು ಈಸಿ, ಯಾವುದೇ ಒಂದು ಬೆಟ್ಟಗಳು ಹಪ್ಪಲ್ಲಿ ಹತ್ತೋದೇ ಸ್ವಲ್ಪ ಕಷ್ಟ ಆಗೋಗ್ಬಿಡುತ್ತೆ. ಹಾಗೆ ಹೇಗೋ ಕಷ್ಟ ಪಟ್ಕೊಂಡು ಪಟ್ಕೊಂಡು ಹತ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ, ತೋರಿಸ್ತೀನಿ ಮುಂದೆ ಏನೇನು ಇದೆ ಅಂತ.
ಒಂದು ಇಲ್ಲಿ ಬಿದ್ದೋಗೋ ಥರ ಒಂಥರ ಇನ್ನು ಪಾಚಿ ಎಲ್ಲ ಕಟ್ಟಿತ್ತು. ಆ ಥರ ಒಂದು ಹಳೇ ಒಂದು ಬಿಲ್ಡಿಂಗ್ ಥರ ಇತ್ತು. ಸೊ ಅಲ್ಲಿ ನಾವು ಸ್ಲಿಪ್ಪರ್ ಬಿಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ದೇವಸ್ಥಾನ ಇರೋದು. ಬಟ್ ವ್ಯೂ ಪಾಯಿಂಟ್ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ನಿಂತ್ಕೊಂಡು ನಾವು ದೂರದಲ್ಲಿರತಕ್ಕಂಥ ದೊಡ್ಡ ದೊಡ್ಡ ಬೆಟ್ಟಗಳು, ಪರ್ವತಗಳು, ಶಿಖರಗಳನ್ನೆಲ್ಲ ನೋಡ್ಬೋದು. ಶಾಂತಲಾದೇವಿ ದೇವಸ್ಥಾನದ ಒಳಗಡೆ ಎಂಟರ್ ಆದ್ವಿ. ಇಲ್ಲಿ ದೇವಸ್ಥಾನದ ಒಳಗಡೆ ಹೋದರೆ ನಾವು ಹೊರಗಡೆ ಇರೋ ಮಂಟಪನ ಮಾತ್ರ ನಾನು ವೀಡಿಯೋ ಮಾಡಿದ್ದೀನಿ. ಸೊ ಗರ್ಭಗುಡಿನಾಗಲಿ ಒಳಗಡೆ ಇನ್ನರ್ ಒಳಗಡೆನ ನಾವು ವೀಡಿಯೋ ಮಾಡೋಂಗಿರಲ್ಲ. ಸೊ ಇಲ್ಲಿ not allowed. ಎಲ್ಲ ಕಡೆನೂ ಅಷ್ಟೇ, ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಒಳಗಡೆ ಗರ್ಭಗುಡಿ ಮತ್ತು ದೇವಸ್ಥಾನ ಒಳಗಡೆ ನಾವು ಯಾವುದೇ ವೀಡಿಯೋ ಆಗಲಿ ಫೋಟೋಸ್ ಆಗಲಿ ಕ್ಲಿಕ್ ಮಾಡೋಂಗಿಲ್ಲ. ಅದೊಂದು ರೂಲ್ ಇದೆ. ಇಲ್ಲೂ ಅದೇ ಥರನೇ. ಸೊ ಹಾಗೆ ಬಂದು ಹೊರಗಡೆಯಿಂದ ಝೂಮ್ ಮಾಡಿ ನೋಡಿದ್ರೆ ನಮಗೆ ಎಲ್ಲ ಬೆಟ್ಟ ಗುಡ್ಡಗಳು, ಪರ್ವತಗಳು, ಹಿಮಾಲಯ ಶಿಖರಗಳು ನಾವಿಲ್ಲಿಂದ ನೋಡ್ಬೋದು. ಇದು ಇನ್ನೂ ಟೆಲಿಸ್ಕೋಪ್ ಇಟ್ಕೊಂಡು ನೋಡಿದ್ರೆ ಮಾತ್ರ ಇನ್ನೂ ಚೆನ್ನಾಗಿ ಕಾಣುತ್ತೆ. ಬಟ್ ಇದೊಂಥರ ಪ್ರಶಾಂತವಾಗಿತ್ತು, ಶಾಂತವಾಗಿತ್ತು. ಯಾರೂ ಜನನೇ ಇಲ್ಲ ಸುತ್ತಮುತ್ತ, ಗಲಾಟೆ ಆಗಲಿ ಒಂದು ಬೇರೆಯವ್ರ ವಾಯ್ಸು ಕೂಡ ಕೇಳಿಸ್ತಾ ಇರಲಿಲ್ಲ. ನಾವೇ ಇಲ್ಲಿ ಜೋರಾಗಿ ಕೂಗಿದ್ರೆ ನಮ್ಮ ಒಂದು ಎಕೋನೇ ಇಲ್ಲಿ ಕೇಳಿಸ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು. ಈ ಪ್ಲೇಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಕಾಮಾಗಿ ಕುತ್ಕೊಂಡು ಮೆಡಿಟೇಷನ್ ಮಾಡೋದು ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಒಂದು ಪ್ಲೇಸಲ್ಲಿ. ಸೊ ನಾವು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ತುಂಬ ಮನಸ್ಸಿಗೆ ಮಾತ್ರ ತುಂಬಾ ಚೆನ್ನಾಗಿ ಅನಿಸುತ್ತೆ, ಒಳ್ಳೆ ಫೀಲ್ ಆಗುತ್ತೆ. ಏಕೆಂದರೆ ನಮ್ಗೆ ಎಲ್ಲೇ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಎಲ್ಲೇ ಹೋಗಲಿ, ಪ್ರೇಕ್ಷಣೀಯ ಸ್ಥಳಗಳಿಗೆ ತುಂಬ ಕ್ರೌಡ್ ಇರುತ್ತೆ, ತುಂಬ ಜನ ಇರ್ತಾರೆ. ಹಾಗಾಗಿ ಅದು ಚಿಕ್ಕ ಪ್ಲೇಸ್ ಆಗಿದ್ದರೂ ಇಷ್ಟು ಜನ ಇರ್ತಾರೆ ನೋಡೋದಕ್ಕೆ. ಇಲ್ಲಿ ಇಷ್ಟೊಂದು ಚೆನ್ನಾಗಿದ್ರೂ ತುಂಬ ಒಬ್ಬರೂ ಇರಲಿಲ್ಲ. ನಮ್ಗೆ ಅದಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತು, ಸಂತೋಷ ಆಯಿತು ಅಂತ ಹೇಳ್ಬೋದು.
ನಾವು ನೆಕ್ಸ್ಟು ಶಾಂತಲಾದೇವಿ ದೇವಸ್ಥಾನನ ನೋಡಿಕೊಂಡು ಲಾಲ್_ಟಿಬ್ಬಾ ಮತ್ತು ಬುದ್ಧ ದೇವಸ್ಥಾನ, BuddhaTemple ಅಂತ ಅವೆರಡಕ್ಕೆ ಬಂದ್ವಿ. ಅಲ್ಲಿ ಎರಡು ಅಪೋಸಿಟೇ ಇದೆ. ಸೊ ಅಲ್ಲೇ ನಡ್ಕೊಂಡು ಬರ್ತಾಯಿದ್ವಿ. ಅವತ್ತು ಸ್ವಲ್ಪ ಬಿಸಿಲು ಕೂಡ ಇತ್ತು, ಏನಾದರೂ ತಿನ್ನಬೇಕು, ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ನಾವು ಮಧ್ಯಾಹ್ನ ಊಟ ಮಾಡಲಿಕ್ಕೆಲ್ಲೂ ಹೋಟೆಲಲ್ಲಿ ಹೋಗಲಿಲ್ಲ. ಸೊ ಅಲ್ಲೇ ಏನಾದರೂ ತಿನ್ಕೊಳ್ಳೋಣ ಅಂತ ಇಲ್ಲಿ ಬಂದು ತುಂಬ ಕ್ರೌಡ್ ಇತ್ತು. ಶಾಂತಲಾದೇವಿ ಹತ್ರ ಒಬ್ಬರೂ ಇರಲಿಲ್ಲ. ಬಟ್ ಇಲ್ಲಿಗೆ ಬಂದರೆ ಇಲ್ಲಿ ಸುಮಾರು ಜನ ಇದ್ದರು. ಇದು ಕೂಡ ಈ ಮೈಸೂರಿನಲ್ಲಿ ನೋಡಲೇಬೇಕಾಗಿರ್ತಕ್ಕಂಥ ಪ್ಲೇಸು, ಅದಕ್ಕೋಸ್ಕರ ತುಂಬ ಫೇಮಸ್ಸು. ಅದು ತುಂಬ ಜನ ಇದ್ದರು. ಇದು ಇವಾಗ ನೀವು ನೋಡ್ತಾ ಇರೋದು BuddhaTemple. ಬುದ್ಧ ಟೆಂಪಲಲ್ಲಿ ಬುದ್ಧ ಸ್ಟ್ಯಾಚು ನೋಡ್ತಾ ಇದ್ದೀರಾ. ಸೊ ಅಲ್ಲೂ ಕೂಡ ವೀಡಿಯೋಸ್ನ ಒಳಗಡೆ ದೇವಸ್ಥಾನದ ಒಳಗಡೆ ಹೋಗಿ ಮಾಡೋಂಗಿರಲಿಲ್ಲ, ಹೊರಗಡೆಯಿಂದಾನೇ ಸ್ವಲ್ಪ ಫೋಟೋಸ್ ಕ್ಲಿಕ್ ಮಾಡಿಕೊಂಡೆ, ಹೊರಗಡೆಯಿಂದನೇ ವೀಡಿಯೋ ಮಾಡ್ಕೊಂಡಿದ್ದು. ಸೊ ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಜೋಳ ಎಲ್ಲ ತಿಂದ್ಕೊಂಡು, ಕಾರ್ನ್ ತಿಂದ್ಕೊಂಡು ಸ್ವಲ್ಪ ಬೇಲ್ಪುರಿ ತೊಗೊಂಡ್ವಿ. ಬೇಲ್ಪುರಿ ಮಸಾಲೆ ಪುರಿ ಇತ್ತು ಹೊರಗಡೆ ಮಾರ್ತಾಯಿದ್ರು, 25 ರುಪೀಸು ಮತ್ತು 30 ರುಪೀಸ್ ಅಂತ. ಅದೆರಡು ತಿಂದ್ಕೊಂಡು ಸ್ವಲ್ಪ ನೀರೆಲ್ಲ ಕುಡ್ಕೊಂಡು, ಇಲ್ಲೂ ಪೈನಾಪಲ್ಲು ಮತ್ತು ಮೋಸಂಬಿ ಎಲ್ಲ ಇರುತ್ತೆ, ಮತ್ತು ಮಿಕ್ಸ್ಚರು ಈ ಥರ. ಸೊ ಅದೆಲ್ಲ ತಿನ್ನಲಿಲ್ಲ. ಸೊ ಅವ್ರು ಮಾಡಿದ್ದು ನಮ್ಮ ಕಡೆಯೇ ಡಿಫ್ರೆಂಟಾಗಿರುತ್ತೆ ಮಸಾಲೆ ಪುರಿ, ಪಾನಿಪುರಿ. ಇಲ್ಲಿ ನಮಗೆ ಅಷ್ಟು ಇಷ್ಟ ಆಗಲಿಲ್ಲ ನನಗಂತೂ. ತಿಂದ್ಕೊಂಡು ಜೋಳ ಚೆನ್ನಾಗಿ ಅನ್ನಿಸ್ತು. ಸೊ ಜೋಳ ತಿಂದ್ಕೊಂಡು ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಆಯಿತು. ಇನ್ನೊಂದು ಬೆಟ್ಟ ಇದೆ ಲಾಲ್_ಟಿಬ್ಬಾ, ಅದನ್ನು ಹತ್ತೋದಕ್ಕೆ ಎನರ್ಜಿ ತೊಗೊಂಡಂಗೆ ಆಯಿತು, ಒಂದು ಬೂಸ್ಟಿಂಗ್ ಥರ ಆಯಿತು ಇದು ತಿಂದಿದ್ದು. ಬನ್ನಿ ಇವಾಗ ನಾವಿವಾಗ ಹೋಗ್ತಾ ಇರೋದು ಲಾಲ್_ಟಿಬ್ಬಾ. ಇದು ಕೂಡ ತುಂಬ ಹತ್ತಬೇಕು. ಇದು ಮಸೂರಿನಲ್ಲಿ ಹೈಯೆಸ್ಟ್ ಪೀಕ್ ಅಂತಲೇ ಹೇಳ್ಬೋದು. ಮಸೂರಿನಲ್ಲಿ ತುಂಬ ಎತ್ತರ ಆಗಿರ್ತಕ್ಕಂಥ ಜಾಗ ಯಾವುದಪ್ಪ ಅಂತಂದರೆ ಲಾಲ್_ಟಿಬ್ಬಾ. ಇದು 6 ಕಿಲೋಮೀಟರ್ಸ್ ನಾವು ವಾಕ್ ಮಾಡಬೇಕಾಗತ್ತೆ. ಸ್ವಲ್ಪ ದೂರ ಇರೋದ್ರಿಂದ ಲಾಲ್ ಅಂತ ಅಂದರೆ ಕೆಂಪು ಅಂತ, ಲಾಲ್_ಟಿಬ್ಬಾ, ಟಿಬ್ಬ ಅಂತ ಅಂದರೆ ಪರ್ವತ, ಅಂದರೆ ಕೆಂಪು ಪರ್ವತದ ಮೇಲೆ ಇರೋದ್ರಿಂದ ಇದು ಕೆಂಪು ಪರ್ವತ ಆಗಿರೋದ್ರಿಂದ ಲಾಲ್_ಟಿಬ್ಬಾ ಅಂತ ಕರೀತಾರೆ. ಇಲ್ಲಿ ಸಂಜೆ ಹೊತ್ತು ಮತ್ತು ಮಾರ್ನಿಂಗು ಸೂರ್ಯೋದಯ ಮತ್ತು ಸೂರ್ಯ ಅಸ್ತ ಆಗಬೇಕಾದ್ರೆ ಒಂದು ಕಂದು ಬಣ್ಣದಿಂದ ಮೋಸ್ಟ್ಲಿ ಆಕಾಶ ಎಲ್ಲ ತುಂಬಿರುತ್ತೆ. ಇದು ನೋಡೋದಕ್ಕೆ ಒಂದು ಅದ್ಭುತ ಮತ್ತು ಒಂಥರ ಚೆನ್ನಾಗಿರುತ್ತೆ. ಫೋಟೋಗ್ರಫಿಗೆಲ್ಲ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಈ ಟೆಲಿಸ್ಕೋಪಿಂದ ನೋಡಿದ್ರೆ, ಇದು ಮೂಲಕ ನೋಡಿದ್ರೆ ಇದು ಶ್ರೇಣಿ ಬದ್ರಿನಾಥ್, ಕೇದಾರನಾಥ್ ಮತ್ತು ನಂದಾದೇವಿ ಪರ್ವತಗಳು ಇಲ್ಲಿಂದ ನೀಟಾಗಿ ಸ್ಪಷ್ಟವಾಗಿ ಕಾಣುತ್ತೆ. ಇದ್ರ ಎತ್ತರ ಎಷ್ಟಪ್ಪ ಅಂದರೆ 2290 ಮೀಟರು ಮತ್ತು ಅಡಿನಲ್ಲಿ ಹೇಳ್ಬೇಕಂದ್ರೆ 7510 ಅಡಿ ಇದೆ.
ನೋಡೋಣ ನೆಕ್ಸ್ಟ್. ಸೊ ನೀವು ಇವಾಗ ನೋಡ್ತಾ ಇರೋದು ಇದೆಲ್ಲ ಬುದ್ಧ ಟೆಂಪಲಲ್ಲಿ ತೆಗ್ದಿರೋದು. ಎಲ್ಲ ಮಿಕ್ಸ್ ಆಗಿದೆ ಅಲ್ಲಿಂದ ಇಲ್ಲಿಗೆ ಬುದ್ಧ ಟೆಂಪಲ್ಲು ಮತ್ತು LalTibba. ಹಾಗೆ ನಡ್ಕೊಂಡು ಮುಂದೆ ಹೋದರೆ ಅದು ಆಪೋಸಿಟ್ ಏನೇನೇನೆ BuddhaTemple ಒಂದು ಹೋಗೋದಕ್ಕೆ ಒಂದು ಗೇಟ್ ಇದೆ, ಅದರ ಆಪೋಸಿಟ್ ಇನ್ನೊಂದು ಹತ್ತದಿದೆ. ಇಲ್ಲಿ ಆಪೋಸಿಟ್ ಸೈಡೇ ಇರೋದ್ರಿಂದ ಸೊ ಇಲ್ಲಿ ಕೂಡ ಬುದ್ಧ ಸ್ಟ್ಯಾಚ್ಯೂ ಇದೆ. ಅಂದರೆ ಬುದ್ಧನ ಅನುಯಾಯಿಗಳು, ಅಂದರೆ ಬುದ್ಧನ ಅನುಸರಿಸಕ್ಕಂತಹ ಜನರು ಕೂಡ ಇಲ್ಲಿ ತುಂಬ ಜನ ಇದ್ದಾರೆ. ಇಲ್ಲೂ ಬೆಟ್ಟದ ಮೇಲೆ ಹತ್ತೋದು ಸ್ವಲ್ಪ ಇಲ್ಲೂ ಕಷ್ಟಕರವಾಗಿದೆ. ಹತ್ಬಿಟ್ಟು ಅದರಲ್ಲಂತೂ ವ್ಯೂಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಅತಿ ಎತ್ತರದ ಶಿಖರ ಅಂತ ಇದು ಮಸೂರಿನ.
ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, see you in next video.